ಬಿಗ್ ಬಾಸ್ ನ ಗ್ರ್ಯಾಂಡ್ ಫಿನಾಲೆನಲ್ಲಿ ತ್ರಿವಿಕ್ರಮ್ ಅವರು ವಿನ್ ಆಗಿದ್ದಾರೆ ಅಂತ ಹೇಳಿ ನಿಮ್ಮಲ್ಲಿ ತುಂಬಾ ಜನ ಖುಷಿಯಾಗಿರಬಹುದು. ಬಟ್ ನಿಮ್ಮೆಲ್ಲರಿಗೂ ಕೂಡ ಶಾಕಿಂಗ್ ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ತ್ರಿವಿಕ್ರಮ್ ಅವರು ವಿನ್ ಆಗಿರೋದೇನೋ ನಿಜ, ಆದ್ರೆ ಮೊದಲನೇ ಪ್ಲೇಸ್ ಅಲ್ಲ, ಎರಡನೇ ಪ್ಲೇಸ್. ಹೌದು, ತ್ರಿವಿಕ್ರಮ್ ಅವರು ರನ್ನರ್ ಅಪ್ ಆಗಿ ಹೊರಹೊಮ್ಮಿದ್ದು ಬಿಗ್ ಬಾಸ್ ಕನ್ನಡ ಸೀಸನ್ 11ರ ಗ್ರ್ಯಾಂಡ್ ಫಿನಾಲೆಯ ವಿನ್ನರ್ ಆಗಿ ಹನುಮಂತಪ್ಪ ಅವರು ಹೊರಹೊಮ್ಮಿದ್ದಾರೆ. ಮತ್ತು ಇದು ಸರಿಯಾದ ನಿರ್ಧಾರ ಕೂಡ ಹೌದು. ಯಾಕೆ ಅಂತ ಹೇಳಿದ್ರೆ, ತ್ರಿವಿಕ್ರಮ್ ಅವರಿಗೆ ಕಂಪೇರ್ ಮಾಡಿದ್ರೆ ಎಲ್ಲಾ ವಿಷಯಗಳಲ್ಲಿ, ಫಾರ್ ಎಕ್ಸಾಂಪಲ್ ಟಾಸ್ಕ್ ಅಂತ ಬಂದ್ರೆ ಹನುಮಂತಪ್ಪ ಅವರು ಕೂಡ ಮುಂದೆನೆ ಇದ್ದಾರೆ. ಆಡಿರುವಂತಹ ಎಲ್ಲಾ ಟಾಸ್ಕ್ ಗಳಲ್ಲಿ ಡಾಮಿನೇಟ್ ಮಾಡಿನೇ ವಿನ್ ಕೂಡ ಆಗಿದ್ದಾರೆ. ಜೊತೆಗೆ ಯಾರ ಬಗ್ಗೆ ಕೂಡ ಮುಂದೆನೆ ಮಾತಾಡ್ತಾರೆ ಹೊರತು ಹಿಂದೆ ಮಾತಾಡೋದಿಲ್ಲ. ತ್ರಿವಿಕ್ರಮ್ ಅವರು ಮುಂದೆನೆ ಮಾತಾಡ್ತಾರೆ, ಇನ್ನು ಯಾರ ಬಗ್ಗೆ ಕೂಡ ಹಿಂದೆ ಮಾತೇ ಆಡೋದಿಲ್ಲ ಇಲ್ಲಿ ಹನುಮಂತಪ್ಪ ಅವರು. ಬಟ್ ತ್ರಿವಿಕ್ರಮ್ ಅವರು ತುಂಬಾ ಸಲ ಈ ಒಂದು ತಪ್ಪನ್ನ ಮಾಡಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ತುಂಬಾ ಸಲ ಬೀಪ್ ವರ್ಡ್ ಅನ್ನ ಕೂಡ ಇವರು ಹಾಕ್ಸ್ಕೊಂಡಿದ್ರು, ಅಂದ್ರೆ ಬೀಪ್ ವರ್ಡ್ ಗಳನ್ನ ಬಳಸಿದ್ರು. ಸೊ ಹೀಗಾಗಿ ಅಂತಹ ಸಮಯದಲ್ಲಿ ಬೀಪ್ ಹಾಕುವಂತಹ ಒಂದು ಅವಶ್ಯಕತೆ ಬಂತು. ಇದರ ಜೊತೆಗೆ ಕೆಲವೊಂದಿಷ್ಟು ಸಲ ಅವರು ನಡ್ಕೊಳ್ಳುವಂತಹ ರೀತಿ ಏನಿದೆ, ಅವರಿಗೆ ಯಾವುದೇ ಒಂದು ಟಾಪಿಕ್ ಅಲ್ಲಿ ಒಂದ್ ಸ್ವಲ್ಪ ಬೇಜಾರಿದ್ರು ಕೂಡ ಅದನ್ನೆಲ್ಲ ಭವ್ಯ ಅವರ ಮೇಲೆ ತೀರಿಸ್ಕೊಳ್ತಾ ಇದ್ರು. ಸೊ ಈ ರೀತಿಯಾಗಿ ಕೆಲವೊಂದಿಷ್ಟು ವಿಷಯಗಳೇನಿದಾವೆ ಇಲ್ಲಿ ತ್ರಿವಿಕ್ರಮ್ ಅವರನ್ನ ವಿನ್ನರ್ ಆಗೋದ್ರಿಂದ ಸ್ವಲ್ಪ ಹಿಂದೆ ಎಳ್ಕೊಳ್ತು ಅಂತಾನೆ ಹೇಳ್ಬಹುದು. ಇನ್ನೊಂದೆಡೆ ಹನುಮಂತಪ್ಪ ಅವರು.